Aasare ಟಿವಿಯ ಎಲ್ಲ ವೀಕ್ಷಕರಿಗೆ ಯೇಸು ಸ್ವಾಮಿಯ ನಾಮದಲ್ಲಿ ನಾನು ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. ಕ್ರಿಸ್ಮಸ್ ಹಬ್ಬದ ಈ ಒಂದು ಸಂತಸದ ಒಂದು ದಿನದಲ್ಲಿ ನಾವಿರುವಾಗ ಈ ಕಾರ್ಯಕ್ರಮವನ್ನು ವೀಕ್ಷಿಸುವಂಥ ಎಲ್ಲ ವೀಕ್ಷಕರಿಗೆ ನಾನು ನಿಮಗೆ ಶುಭವನ್ನು ಹಾರೈಸ್ತಾ ಇದ್ದೇನೆ. ನಾವು ನೋಡುವುದಾದರೆ ಈ ದಿನದಲ್ಲಿ ಡಿಸೆಂಬರ್ ತಿಂಗಳು ಎಂಬುದಾಗಿ ಹೇಳುವಾಗ ಎಲ್ಲ ದಿಕ್ಕಿನಲ್ಲಿ ನಾವು ನೋಡ್ತಾ ಇದ್ದೇವೆ ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡುವಂಥ ಒಂದು ತುಂಬ ಸಂತೋಷವಾದಂಥ ಒಂದು ವಾತಾವರಣವನ್ನು ಎಲ್ಲ ದಿಕ್ಕಿನಲ್ಲಿ ನಾವು ನೋಡ್ತಾ ಇದ್ದೇವೆ. ಎಲ್ಲ ದಿಕ್ಕಿನಲ್ಲಿ ಎಲ್ಲ ಸಭೆಗಳಲ್ಲಿ ಪ್ರಾರ್ಥನೆ, ವಾಕ್ಯವನ್ನು ಕೇಳುವಂಥದ್ದು. ಯಾಕೆಂದರೆ ಎಂಬುದಾಗಿ ಹೇಳುವಾಗ ಯೇಸು ಸ್ವಾಮಿಯು ಜನಿಸಿ ಬಂದ ಒಂದು ಸಂತೋಷವು ಪ್ರತಿಯೊಬ್ಬರ ಹೃದಯದಲ್ಲಿರುವಾಗ ಅದನ್ನು ನಾವು ಹೊರಗೆ ಹಾಕಬೇಕಾದರೆ ಅದು ಆರಾಧನೆ ಮುಖಾಂತರವಾಗಿ, ಸ್ತುತಿಯ ಮುಖಾಂತರವಾಗಿ. ಆ ದೇವರು ನಮಗೆ ಒಂದು ದಿನವನ್ನು ಒದಗಿಸಿಕೊಟ್ಟಿದ್ದಾನೆ. ಈ ದಿವಸ ನಾವು ದೇವರ ವಾಕ್ಯದಿಂದ ಸ್ವಲ್ಪ ಸಮಯ ಕೆಲವು ವಾಕ್ಯವನ್ನು ನಾವು ಗಮನಿಸುವ. ಲೂಕನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಹತ್ತನೇ ವಾಕ್ಯವನ್ನು ನಾವು ನೋಡುವುದಾದರೆ ಎಂಟರಿಂದ, ಆ ಸೀಮೆಯಲ್ಲಿ ಕುರುಬರು ಹೊಲದಲ್ಲಿದ್ದುಕೊಂಡು ರಾತ್ರಿಯಲ್ಲಿ ತಮ್ಮ ಕುರಿಹಿಂಡನ್ನು ಕಾಯ್ತಿರಲಾಗಿ ಕರ್ತನ ದೂತನೊಬ್ಬನು ಬಂದು ಅವರ ಎದುರಿನಲ್ಲಿ ನಿಂತನು. ಕರ್ತನ ಪ್ರಭೆಯು ಅವರ ಸುತ್ತಲೂ ಪ್ರಕಾಶಿಸಿತು. ಅವರು ಬಹಳವಾಗಿ ಹೆದರಿದರು. ಆ ದೂತನವರಿಗೆ, ಹೆದರಬೇಡಿರಿ, ಕೇಳಿರಿ. ನಾನು ಇಲ್ಲಿ ಗಮನಿಸ್ತಾ ಇದ್ದೇವೆ, ದೇವರ ವಾಕ್ಯದಲ್ಲಿ ದೇವರ ತನ್ನ ದೂತನನ್ನು ಕಳುಹಿಸಿ ಆ ದೂತರು ನಾವು ನೋಡುವುದಾದರೆ bethel ಎಂಬ ನಗರಕ್ಕೆ ಆ ಕುರಿ ಹಿಂಡನ್ನು ಕಾಯಿ ರಾತ್ರಿ ಸಮಯದಲ್ಲಿ ಕಾಯ್ತಿದ್ದಂಥ ಆ ಸಮಯದಲ್ಲಿ ದೂತನು ಬಂದು ಆ ಕುರುಬರಿಗೆ ಹೇಳ್ತಾ ಇದ್ದಾನೆ, ನಿಮಗೊಂದು ಶುಭ ಸಮಾಚಾರವನ್ನು ತಿಳಿಸ್ತಾ ಇದ್ದಾನೆ, ಒಂದು ಸಂತೋಷದ ಒಂದು ಸುದ್ದಿಯನ್ನು ನಿಮಗೆ ತಿಳಿಸ್ತೇನೆ ಎಂಬುದಾಗಿ ಹೇಳುವಾಗ ಆ ಕುರುಬರು ಅಲ್ಲಿ ಹೆದರಿಬಿಟ್ಟರೆಂಬುದಾಗಿ ನಾವು ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ. ಓ, ಏನಿಬ್ಬುದು, ಏನ ಸಂಗತಿ ನಡೀತಾ ಇದೆ, ಏನಾಗ್ತಾ ಇದೆ ಎಂಬುದಾಗಿ. ಆದರೆ ದೂತನು ಹೇಳ್ತಾ ಇದ್ದಾನೆ, ಹೆದರಬೇಡಿರಿ, ಹೆದರಬೇಡಿರಿ. ಜನರಿಗೆಲ್ಲ ಒಳ್ಳೆ ಸುದ್ದಿಯನ್ನು ಕೊಡ್ತಾ ಇದ್ದಾನೆ, ಒಂದು ಶುಭ ಸಮಾಚಾರವನ್ನು ಕೊಡ್ತಾ ಇದ್ದಾನೆ. ಇಷ್ಟರ ತನಕ ನೀವು ಕೇಳದಂಥ, ಚರಿತ್ರೆಯಲ್ಲಿ ಸಹ ನೀವು ಕೇಳದಂಥ ಒಂದು ಜನರ ಪರಿಸ್ಥಿತಿಯನ್ನು ಬದಲಾಯಿಸುವಂಥ ಒಂದು ಶುಭ ಸಮಾಚಾರವನ್ನು ನಾನು ನಿಮಗೆ ತಿಳಿಯಪಡಿಸ್ತೇನೆ ಎಂಬುದಾಗಿ ದೂತರು ಆ ಕುರುಬರಿಗೆ ಹೇಳುವಂಥ ಸಮಯದಲ್ಲಿ ನಾವು ಇಲ್ಲಿ ಗಮನಿಸುತ್ತಾ ಇರುವಂಥ ಒಂದು ಸಣ್ಣ ವಾಕ್ಯಭಾಗ ಏನೆಂಬುದಾಗಿ ಹೇಳುವಾಗ, ಆ ದೂತನು ದೇವರು ಆ ಕುರುಬರನ್ನೇ ಯಾಕೆ ಆರಿಸಿಕೊಂಡರೆ ಎಂಬುದಾಗಿ ನೋಡ್ತಾ ಇದ್ದೇವೆ. ಕುರುಬರೆಂಬುದಾಗಿ ಹೇಳುತ್ತಿರುವಾಗ ಅಡವಿಯಲ್ಲಿ ತನ್ನ ಕುರಿಗಳನ್ನು ಮಂದೆಯನ್ನು ಮೇಯಿಸ್ತಾ ಇರುವಂಥ ಆ ಕುರುಬರಾಗಿದ್ದಾರೆ. ಆದರೆ ಒಂದು ಮಟ್ಟಿಗೆ ನೋಡುವುದಾದರೆ ಅವರು ಬಡವರು, ದೀನರೆಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಆದರೆ ದೇವರ ಕಾರ್ಯವು ಇವತ್ತು ಶ್ರೇಷ್ಠವಾದಂಥ ಕಾರ್ಯ. ಆ ಕಾಲಘಟ್ಟದಲ್ಲಿ ಎಷ್ಟೋ ಜ್ಞಾನವಂತರು ಇರಲಿಲ್ಲ ಇರಲಿಲ್ಲವೋ, ಪ್ರಭಾವಿ ವ್ಯಕ್ತಿಗಳು ಇರಲಿಲ್ಲ ಇರಲಿಲ್ಲವೋ, ವಿದ್ಯಾವಂತರು ಜ್ಞಾನವಂತರು ಯಾರು ಇರದೇ ಆಗಿತ್ತಾ? ಇಲ್ಲ, ಎಲ್ಲರೂ ಇದ್ದರು. ಆದರೆ ದೇವರು ಅವರು ಯಾರನ್ನೂ ಅಲ್ಲಿಗೆ ತೆಗೆದುಕೊಳ್ಳದೆ ಆ ಕುರುಬರ ಮುಖಾಂತರವಾಗಿ ದೊಡ್ಡ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾನೆ. Praise God, hallelujah. ಒಂದು ಇಡೀ ಚರಿತ್ರೆಯನ್ನು, ಒಂದು ಮಾನವ ಕುಲದ ಒಂದು ಪಾಪದ ಸಂಗತಿಯಿಂದ ಬಿಡುಗಡೆ ಮಾಡುವಂಥ ಒಂದು ದೊಡ್ಡ ಸಂಗತಿಯನ್ನು ದೇವರು ಆ ಕುರುಬರಿಗೆ ಕೊಡುವುದನ್ನು ನಾವು ನೋಡ್ತಾ ಇದ್ದೇವೆ. ಹಾಲೆಲೂಯಾ. ಒಂದು ಕಾಲ ಕಾಲದಲ್ಲಿ ನಾವು ಸಹ ಅದೇ ರೀತಿ ಇದ್ದೆವು, ಯಾವುದಕ್ಕೂ ಬರದಂಥ ನಾವು ನಮ್ಮದೇ ಆದಂಥ ಪಾಡಲ್ಲಿ ನಾವು ಜೀವಿಸ್ತಾ ಇದ್ದೆವು. ಅಂಥವರ ಮೇಲೆ ಇವತ್ತು ದೇವರ ದಯೆಯು ಕನಿಕರವು ಇಳಿದು ಬಂದು ಪ್ರಭು ಯೇಸು ಸ್ವಾಮಿ ಇವತ್ತು ನಮ್ಮನ್ನು ರಕ್ಷಿಸಿದಂಥ ರೀತಿಯನ್ನು ನಾವು ನೋಡುವುದಾದರೆ ನಿಜವಾಗಿಯೂ ಇವತ್ತು ನಮ್ಮ ಜೀವಿತದಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ನಾವು ಸಂತೋಷದಿಂದ, ಸಂಭ್ರಮದಿಂದ, ಸಡಗರದಿಂದ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಯಾಕಂದರೆ ಕ್ರಿಸ್ತನು ಇವತ್ತು ನಮ್ಮಲ್ಲಿ ಜನಿಸಿದ್ದಾನೆ. ನಾವು ಯಾವಾಗ ಆತನಿಗೆ ನಮ್ಮ ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡಿದೆವೋ ಆಗ ಆತನು ಇವತ್ತು ನಮ್ಮಲ್ಲಿ ಜನಿಸ್ತಾ ಇದ್ದಾನೆ. ಆ ಒಂದು ಸಂತೋಷದಲ್ಲಿರುವಾಗ ನಾವು ನೋಡುವುದಾದರೆ ಕ್ರಿಸ್ತನ ಜನನ ಬಗ್ಗೆ ಅನೇಕ ಪ್ರವಾದಿಗಳು ಮಾತಾಡಿದರು. ಅನೇಕ ಪ್ರವಾದಿಗಳು ಬಂದು ಕ್ರಿಸ್ತನ ಜನನದ ಬಗ್ಗೆ ಮಾತಾಡಿದರು, ಇಂತಿಂಥ ಒಬ್ಬ ಮಗನು ಹುಟ್ಟಿ ಬರುತ್ತಾನೆ ಎಂಬುದಾಗಿ. ಆದರೆ ನಾವು ಗಮನಿಸುವುದಾದರೆ ಯೆಶಾಯನ ಬರೆದ ಪುಸ್ತಕದಲ್ಲಿ ಒಂಬತ್ತನೇ ಅಧ್ಯಾಯ ಆರನೇ ವಾಕ್ಯವನ್ನು ನಾವು ತೆಗೆದುಕೊಳ್ಳುವುದಾದರೆ, ಯೆಶಾಯ ಒಂಬತ್ತು ಆರು, ಒಂದು ಮಗ್ ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು, ಆಡಳಿತವು ಅವನ ಬಾಹುವಿನ ಮೇಲಿರುವುದು, ಅದ್ಭುತ ಸ್ವರೂಪನು, ಆಲೋಚನಕರ್ತನು, ಪರಾಕ್ರಮಿಯಾದ ದೇವರು, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬುವು ಅವನ ಹೆಸರು. ನೋಡಿ, ಇಷ್ಟೆಲ್ಲ ಆ ಏಷ್ಯಾಯ ಪ್ರವಾದಿ ಪ್ರವಾದಿಯು ಅನೇಕ ಸಾವಿರ ವರ್ಷಗಳ ಹಿಂದೆ ನಾವು ನೋಡ್ತಿದ್ದೇವೆ ಪ್ರವಾದನೆ ಮಾಡಿದಂಥ ವಿಷಯವು ಅದು ಯೇಸುವಿನ ವಿಷಯವಾಗಿದೆ. ವರದ ಮಗನು ನಮಗೆ ದೊರೆತಾನೆಂಬುದಾಗಿ, ಅದ್ಭುತ ಸ್ವರೂಪನು, ಆತನ ಅದ್ಭುತಗಳು ಒಂದೊಂದು ನಮ್ಮ ಜೀವಿತದಲ್ಲಿ ನೋಡುವುದಾದರೆ, ಒಂದು ಮಾನವನ ಕುಲದಲ್ಲಿ ನೋಡುವುದಾದರೆ ಅದು ವಿಶೇಷವಾದಂಥ ಶ್ರೇಷ್ಠವಾದಂಥ ಅದ್ಭುತವಾಗಿದೆ. ಒಬ್ಬ ಪಾಪಿ ವ್ಯಕ್ತಿಯನ್ನು ಬದಲಾಯಿಸಬೇಕಾದರೆ ಅದು ಸಾಮಾನ್ಯವಾದಂಥ ಅದ್ಭುತ ಅವನ ಜೀವಿ ಜೀವಿತದಲ್ಲಿ ನಡೆಯಲಿಕ್ಕೆ ಸಾಧ್ಯವಿಲ್ಲ. ಅದು ದೇವರೇ ಮಾಡುವಂಥ, ಯೇಸು ಕ್ರಿಸ್ತನೇ ಮಾಡುವಂಥ ಅದ್ಭುತವಾಗಿದೆ. ಆತನು ಪಾಪಿ ಎಂಬುದು ಮಾನಸಾಂತರ ಪಟ್ಟು ಯೇಸುವನ್ನು ಆತನು ರಕ್ಷಕನಾಗಿ ಸ್ವೀಕರಿಸಬೇಕಾದರೆ ಅದೇ ದೊಡ್ಡ ಅದ್ಭುತ ಎಂಬುದಾಗಿ ನಾವು ನಂಬುತ್ತಾ ಇದ್ದೇವೆ. ಅನೇಕ ಥರವಾದ ಅದ್ಭುತಗಳು ಇವೆ. ಆದರೆ ಒಬ್ಬ ಪಾಪಿಯು ಮಾನಸಾಂತರ ಪಟ್ಟು ದೇವರ ಕಡೆಗೆ ಬರುವಂಥದ್ದೇ ದೊಡ್ಡವಾದಂಥ ಅದ್ಭುತವಾಗಿದೆ. ಆ ಅದ್ಭುತವನ್ನು ಇವತ್ತು ನಾವು ಹೊಂದಿಕೊಂಡಿದ್ದೇವೆ. ಪ್ರಿಯ ವೀಕ್ಷಕರೇ, ನೀವು ಸಹ ಹೊಂದಿದ್ದು ಹೊಂದಿಕೊಂಡಿದ್ದೀರಿ ಎಂಬುದಾಗಿ ನಂಬುತ್ತಾ ಇದ್ದೇನೆ. ಒಂದು ಅವಕಾಶ ನಮ್ಮ ಮುಂದೆ ಇದೆ. ಈ ಕ್ರಿಸ್ಮಸ್ ಹಬ್ಬ ನಮ್ಮ ಮುಂದೆ ಇರುವಾಗ ಯೇಸು ಸ್ವಾಮಿ ನಮ್ಮ ರಕ್ಷಕನು, ಒಡೆಯನು, ನನ್ನ ಕರ್ತನು ಎಂಬುದಾಗಿ ನಾವು ಅರಿಕೆ ಮಾಡುವಾಗ ಆತ ನಮ್ಮ ಹೃದಯ ಎಂಬ ಆಲಯಕ್ಕೆ ಬಂದು ಆತನು ವಾಸ ಮಾಡುವ ಕ್ರಿಸ್ತನಾತನಾಗಿದ್ದಾನೆ. ಎರಡು ಸಾವಿರ ವರ್ಷಗಳ ಹಿಂದೆ ದಾವೀದನೂರಿನ ಆ bethel ಎಂಬ ನಗರದಲ್ಲಿ, ಆ ಪಟ್ಟಣದಲ್ಲಿ, ಆ ಸಣ್ಣ ಊರೆಂಬುದಾಗಿ ನಾವು ವಾಕ್ಯದಲ್ಲಿ ಗಮನಿಸ್ತೇವೆ. ಅಲ್ಲಿ ಆತನು ಜನಿಸಿದನು. ಆದರೆ ಇವತ್ತು ಆತನ ವ್ಯಾಪ್ತಿಯು ಇಡೀ ವಿಶ್ವಕ್ಕೆ ನಾವು ಎಲ್ಲಿ ಹೋಗುದು ನೋಡುದ ನೋಡಿದರೂ ಕೂಡ ಯೇಸು ಕ್ರಿಸ್ತನ ಒಂದು ಜನನದ ಬಗ್ಗೆ ಎಲ್ಲರೂ ಮಾತಾಡುತ್ತಾರೆ. ಸಂತೋಷದ ವಾತಾವರಣ, ಸಂತೋಷದ ಸುದ್ದಿ ಮಾತಾಡುತ್ತಾರೆ. ಯಾಕಂದರೆ ಕ್ರಿಸ್ತನವರ ಒಳಗೆ ಬಂದಿದ್ದಾನೆ, ಆ ಒಂದು ಸಂತೋಷದಲ್ಲಿ ಅವರಿದ್ದಾರೆ. ಎರಡು ನಾವು ನೋಡ್ತಿದ್ದೇವೆ, ಆತನು ಸತ್ತವರೊಳಗಿಂದ ಆತನು ಎದ್ದು ಬಂದನೆಂಬುದಾಗಿ. ಇಷ್ಟರ ತನಕ ಆಗದಂಥ ಕಾರ್ಯವನ್ನು ನಮ್ಮ ಕ್ರಿಸ್ತನು ಮಾಡಿದ್ದಾನೆ. ಯಾಕಂದರೆ ಯಾವ ದುಷ್ಟ ಶಕ್ತಿಗೂ ಕೂಡ ಆತನಿಗೆ ಮುಟ್ಲಿಕ್ಕೆ ಸಾಧ್ಯವಾಗಲಿಲ್ಲ. ಆತನು ಸತ್ತವರೊಳಗಿಂದ ಆತನು ಎಬ್ ಎದ್ದುಕೊಂಡು ಬಂದನು. ಯಾಕಾಗಿ? ನನಗಾಗಿ, ನಿಮಗಾಗಿ. ಪ್ರಿಯ ವೀಕ್ಷಕರೇ, ಈ ಒಂದು ಸಂತೋಷದಲ್ಲಿ ನಾವು ಇರುವಾಗ ದೇವರು ಮಾಡಿದಂಥ ಒಂದೊಂದು ಅದ್ಭುತ ಕಾರ್ಯಗಳು ನಾವು ನೆನಪಿಗೆ ತರ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಮತ್ತು ಆತನು ಪರಲೋಕಕ್ಕೆ ಏರಿ ಹೋದದು ಒಂದು ದೊಡ್ಡ ಒಂದು ಅದ್ಭುತವಾಗಿದೆ. ಆ ಕರ್ತನು ನಮ್ಮ ಜೀವಿತದಲ್ಲಿ ಮಾಡಿದ ಎಲ್ಲ ಅದ್ಭುತಗಳನ್ನು ಮಾಡಿ ಆತನು ಇಲ್ಲಿ ನಿಂತುಕೊಳ್ಳಲಿಲ್ಲ. ತಂದೆಯ ಚಿತ್ತವನ್ನು ನೆರವೇರಿಸಬೇಕಾದರೆ ಆತನು ಪರಲೋಕಕ್ಕೆ ಏರಿ ಹೋದನೆಂಬುದಾಗಿ ನಾವು ನೋಡ್ತಿದ್ದೇವೆ. ಹೇಗೆ ಏರಿಗೆ ಏರಿ ಹೋದನೋ ತಿರುಗಿ ಅದೇ ರೀತಿ ಆತನು ಭೂಲೋಕಕ್ಕೆ ಬರುವನೆಂಬುದಾಗಿ ಸಹ ವಾಕ್ಯದಲ್ಲಿ ನಾವು ಬರೆಯಲ್ಪಟ್ಟಿದ್ದೇವೆ. ಅಷ್ಟರ ತನಕ ನಾವು ನೋಡ್ತೇವೆ, ಪರಿಶುದ್ಧ ಆತ್ಮನೇ ನಮ್ಮನ್ನು ನಡೆಸ್ತಾ ಇದ್ದಾನೆ, ಪರಿಶುದ್ಧ ಆತ್ಮ ನಮ್ಮನ್ನು ಬಲಪಡಿಸ್ತಾ ಇದ್ದಾನೆ, ಆತ್ಮ ನಮ್ಮೊಳಗೆ ವಾಸ ಮಾಡ್ತಾ ಇದ್ದಾನೆ. ಮುಂದೆ ನೋಡ್ತಿದ್ದೇವೆ, ತನ್ನ ಜನರಿಗಾಗಿ ಆತನು ಮಧ್ಯಸ್ಥಿಕೆ ಮಾಡುವಂಥದ್ದು ಒಂದು ದೊಡ್ಡ ಅದ್ಭುತವಾಗಿದೆ. ವೀಕ್ಷಕರೇ, ಒಂದು ಕಾಲಘಟ್ಟದಲ್ಲಿ ದೇವರ ಬಳಿಗೆ ನಮಗೆ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲದಿದ್ದೆವು. ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲದಂಥ ಸಮಯದಲ್ಲಿ ಆತನ ಮಧ್ಯಸ್ಥಿಕನಾಗಿ ಬಂದು ಇವತ್ತು ದೇವರಿಗೂ ನಮಗೂ ಆತನ ಮಧ್ಯಸ್ಥಿಕನಲ್ಲಿ ನಿಂತುಕೊಳ್ಳುವ ದೇವರು ಆತನಾಗಿದ್ದಾನೆ. ನಮ್ಮ ದೇವರ ಒಂದೊಂದು ಅದ್ಭುತ ಕಾರ್ಯಗಳು ಅದು ಏಷಯನಲ್ಲಿ ಆ ಪ್ರವಾದನೆ ಪುಸ್ತಕದಲ್ಲಿ ಎಷ್ಟು ವಿವರಿಸಿಯಾಗಿ ಆತನು ಬರೆಯುತ್ತಾ ಇದ್ದಾನೆ. ಅದ್ಭುತ ಸ್ವರೂಪನು, ಆಲೋಚನಕರ್ತನು, ಪರಾಕ್ರಮಿಯಾದ ದೇವ, ನಿತ್ಯನಾದ ತಂದೆ, ಸಮಾಧಾನದ ಪ್ರಭು. ಹಾಲೆಲೂಯ. ಇಂಥ ದೇವರನ್ನು ಆರಾಧನೆ ಮಾಡುವಂಥ ಈ ಭಾಗ್ಯಯುತ ನಮಗೆ ದೊರಕಿತ್ತಲ್ಲ. ಈ ಕ್ರಿಸ್ಮಸ್ ಆಚರಣೆ ಮಾಡುವಂಥ ಈ ಡಿಸೆಂಬರ್ ತಿಂಗಳಲ್ಲಿ ನಾವು ಕ್ರಿಸ್ತನನ್ನು ಮನಪೂರ್ವಕವಾಗಿ ಮನಸ್ಸಾರೆ ತೆರೆದ ಹೃದಯದಿಂದ ನಾವು ಆತನನ್ನು ಘನಪಡಿಸಬೇಕಾಗಿದೆ. ನಮ್ಮ ಮುಂದೆ ಸಿಕ್ಕುವಂಥ ಒಂದು ಒಂದು ಎಷ್ಟೇ ಸಮಯವಿರಲಿ ಅದು ನಾವು ವ್ಯರ್ಥ ಮಾಡದೆ ಆತನ ಪಾದಪೀಠದಲ್ಲಿ ಕುಳಿತುಕೊಂಡು ನಾವು ಆತನನ್ನು ಘನಪಡಿಸಬೇಕಾಗಿದೆ. ಹಾಲೆಲೂಯ. ಆತ ನೋಡುವಾಗ ಆತನ ಜೀವಿತವೇ ಒಂದು ಅದ್ಭುತವಾದಂತಹ ಜೀವಿತವಾಗಿತ್ತು. ಮುಂದೆ ಹೇಳ್ತಾನೆ, ಆತನು ಆಲೋಚನೆ ಕರ್ತನೆಂಬುದಾಗಿ, ಆಲೋಚನೆ ಕೊಟ್ಟು ನಡೆಸುವ ದೇವರೆಂಬುದಾಗಿ ವಾಕ್ಯದಲ್ಲಿ ನೋಡ್ತಿದ್ದೇವೆ. ಹೊಸ ಒಡಂಬಡಿಕೆ ನೋಡ್ತಿದ್ದೇವೆ. ಯಾರ್ಯಾರು ಆತನ ಬಳಿಗೆ ಬಂದರು, ಆಲೋಚನೆಗಾಗಿ ಬಂದರು, ಬಿಡುಗಡೆಗೆ ಬಂದರು, ಸಮಾಧಾನಕ್ಕೆ ಬಂದರು, ಎಲ್ಲರಿಗೆ ಆತನು ಬಿಡುಗಡೆ, ಸಮಾಧಾನ, ಶಾಂತಿಯನ್ನು ಕೊಟ್ಟು ಆತನು ಉತ್ತಮವಾದಂಥ ಆಲೋಚನೆ ಕೊಟ್ಟು ನಡೆಸಿದ ಕರ್ತನು. ಹಾಲೆಲೂಯ. ಪ್ರಿಯ ವೀಕ್ಷಕರೇ, ನಾವು ನೋಡ್ತಾ ಇದ್ದೇವೆ, ಯೆಶಾಯನ ಮುಖಾಂತರವಾಗಿ ಎಲ್ಲ ಪ್ರವಾದನೆಗಳು ಇತ್ತು ನೆರವೇರುವುದನ್ನು ನಾವು ನೋಡ್ತಾ ಇದ್ದೇವೆ. ಆಲೋಚನೆ ಕೊಟ್ಟು ನಮ್ಮನ್ನು ನಡೆಸುವ ನಮ್ಮ ಕರ್ತನಾತನಾಗಿದ್ದಾನೆ. ಆತನು ಸಾಧಾರಣವಾದಂಥ ದೇವರಲ್ಲ. ಆ ದೇವರ ಒಂದು ಇವತ್ತು ಮಗನಾಗಿ, ಇವತ್ತು ಮತ್ತು ಮಕ್ಕಳಾಗಿ ಜೀವಿಸುವಂಥ ಭಾಗ್ಯ ನಮಗೆ ದೊರಕಿತ್ತಲ್ಲ ಎಂಬುದಾಗಿ ಈ ಸಂತೋಷದಲ್ಲಿ ಇವತ್ತು ನಾವಿದ್ದೇವೆ. ನಿಮ್ಮ ಮುಂದೆ ನಿಂತುಕೊಂಡು ಒಂದು ವಾಕ್ಯವನ್ನು ಕೊಡುವಂಥ ಸಮಯದಲ್ಲಿ ದೇವರು ದೊಡ್ಡವಾದಂಥ ಕಾರ್ಯವು ನಮ್ಮ ನಿಮ್ಮ ಬದುಕಲ್ಲಿ ಮಾಡಲಿ, ಆಲೋಚನೆಗಳು ನಮಗೆ ದೇವರು ಕೊಡಲಿ, ಅದ್ಭುತಗಳು ಇನ್ನೂ ಅಧಿಕವಾಗಿ ನಡೆಯಲಿ. ನಾವು ಮುಂದೆ ಓದುತ್ತಾ ಇದ್ದೇವೆ, ಸಮಾಧಾನದ ಪ್ರಭು ಎಲ್ಲಿ ಇಲ್ಲಿ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಸಮಾಧಾನಕ್ಕಾಗಿ ಎಂಬುದಾಗಿ ನೋಡುವಾಗ ಇವತ್ತು ಇಡೀ ನಾವು ಲೋಕದಲ್ಲಿ ನೋಡುವುದಾದರೆ ಆ ಸಮಾಧಾನ ಸಿಕ್ಕದೆ ಎಷ್ಟೋ ಜನರು ಅಲೆದಾಡುವುದನ್ನು ನೋಡ್ತಾ ಇದ್ದೇವೆ. ಎಲ್ಲಿ ಹೋದ್ರಿಗೆ ಸಮಾಧಾನ ಸಿಕ್ಕಲಿ, ಎಲ್ಲಿ ಹೋದ್ರಿಗೆ ಬಿಡುಗಡೆ ಸಿಕ್ಕಲಿ, ನಾನು ಎಲ್ಲಿಗೆ ಓಡ್ಲಿ, ಓಡಿ ಬರಲಿ. ಅದೇ ವಾಕ್ಯ ಹೇಳುತ್ತೆ, ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ಮಗನೇ ಮಗಳೇ, ನೀನು ಭಯಪಡಬೇಡ, ನನ್ನ ಬಳಿಗೆ ಬಾ, ನನ್ನ ಬಳಿಗೆ ಬಾ, ನಾನು ಸಮಾಧಾನದ ಪ್ರಭುವಾಗಿದ್ದೇನೆ ಎಂಬುದಾಗಿ. ಈ ಮಾತು ಎಷ್ಟೋ ವರ್ಷಗಳ ಹಿಂದೆ ಪ್ರವಾದಿ ಹೇಳಿದಂಥ ಮಾತು ಇವತ್ತು ನಾವು ಅದನ್ನು ಹೊಂದಿಕೊಳ್ತಾ ಇದ್ದೇವೆ. ಒಂದು ಕಾಲಘಟ್ಟದಲ್ಲಿ ವೀಕ್ಷಕರೇ, ನಿಮ್ಮ ಜೀವಿತದಲ್ಲಿ ಇರ್ಬೋದು, ನನ್ನ ಜೀವಿತದಲ್ಲಿ ಇರ್ಬೋದು, ಸಮಾಧಾನ ಇಲ್ಲದೆ ನಾವು ಅಲಿಯುತ್ತಾ ಇದ್ದೆವು. ನಮ್ಮದೇ ಆದಂಥ ದಾರಿಯಲ್ಲಿ ನಾವು ಹೋಗ್ತಾ ಇದ್ದೆವು. ನಾವು ಮಾಡುವಂಥ ಕೃತ್ಯಗಳಿಂದ ನಮಗೆ ಯಾವಾಗ ಬಿಡುಗಡೆ ಸಿಕ್ಕಬಹುದು ಎಂಬುದಾಗಿ ನಾವು ಒಂದು ಅಲೆಮಾರಿಯಾಗಿ ನಾವು ಅಳಿತಾ ಇದ್ದೆವು. ನಮ್ಮ ಜೀವಿತ ಇಷ್ಟೇ, ನಮ್ಮ ಲೈಫ್ ಇಷ್ಟೇ ಎಂಬುದಾಗಿ ನಾವು ಗ್ರಹಿಸ್ತಾ ಇದ್ದೆವು. ಆದರೆ ಇವತ್ತು ದೇವರು ನನ್ನ ನಿಮ್ಮ ಬದುಕನ್ನು ಉತ್ತಮವಾಗಿ ಮಾಡಿದ್ದಾನೆ. ಆ ಸಮಾಧಾನವು, ಆ ಕ್ರಿಸ್ತನ ಸಮಾಧಾನವು, ಕ್ರಿಸ್ತನ ಪ್ರೀತಿಯು ನಮ್ಮ ಹೃದಯಕ್ಕೆ ಯಾವಾಗ ಪ್ರವೇಶ ಮಾಡಿತ್ತೋ ಆಗ ನಮ್ಮ ಜೀವಿತವನ್ನು ಆತನು ಬದಲಾಯಿಸಿದಂಥ ನನ್ನ ಕರ್ತನಾತನಾಗಿದ್ದಾನೆ. ಇವತ್ತು ನಾವು ಹೇಳಲಿಕ್ಕೆ ಶಕ್ತರಾಗಿದ್ದೇವೆ, ಆತನೊಬ್ಬನೇ ಆರಾಧನೆಗೆ ಯೋಗ್ಯನು, ಆತನೊಬ್ಬನೇ ಮಹಿಮೆಗೆ ಯೋಗ್ಯನೆಂಬುದಾಗಿ. ಇವತ್ತು ನಮಗೆ ಶಾಂತಿ ಇಲ್ಲವೋ, ಸಮಾಧಾನ ಇಲ್ಲವೋ, ಕುಟುಂಬದಲ್ಲಿ ಒಡಕಿರುವುದಾದರೆ ಆತನು ಅಲ್ಲಿ ಬಂದು ಆ ಒಡಕನ್ನು ಸರಿಪಡಿಸುವಂಥ ನಮ್ಮ ಕರ್ತನಾತನಾಗಿದ್ದಾನೆ. ಅದು ಆತನಿಂದ ಮಾತ್ರ ಸಾಧ್ಯ. ಈ ಲೋಕವು ನಮಗೆ ಸಮಾಧಾನ ಕೊಡಲಿಕ್ಕೆ ಸಾಧ್ಯವಿಲ್ಲ. ಲೋಕವು ಸ್ವಲ್ಪ ಸಮಯ ಸಮಾಧಾನ ಕೊಡಬಹುದು, ಆದರೆ ತಿರುಗಿ ನಾವು ಆ ಸಂಗತಿಗೆ ಬೀಳುವಾಗ ಇಷ್ಟೇನಾ ಎಂಬುದಾಗಿ ನಂಗೆ ಹೇಳ್ಬೋದು. ಆದರೆ ಕ್ರಿಸ್ತ ನಮ್ಮನ್ನು ಮುಟ್ಟುವಾಗ, ಯೇಸು ಕ್ರಿಸ್ತ ನಮ್ಮ ಸಮಾಧಾನದ ಪ್ರಭು, ಈ ಸಮಾಧಾನದ ಸತ್ಯವುಳ್ಳಂಥ ಜೀವವುಳ್ಳಂಥ ವಾಕ್ಯಗಳು ನಮ್ಮ ಹೃದಯಕ್ಕೆ ಪ್ರವೇಶ ಮಾಡುವಾಗ ನಮಗೆ ಸಮಾಧಾನದಲ್ಲಿ ಜೀವಿಸಲಿಕ್ಕೆ ಸಾಧ್ಯ. ಪ್ರಿಯ ವೀಕ್ಷಕರೇ, ಇವತ್ತು ಇಂಥ ದೇವರನ್ನು ಆರಾಧನೆ ಮಾಡುವಂಥದ್ದು ಶ್ರೇಷ್ಠವಾದಂಥ ಒಂದು ಭಾಗ್ಯ ಎಂಬುದಾಗಿ ನಾನು ನಂಬಿಕೊಳ್ತಾ ಇದ್ದೇನೆ. ಇವತ್ತು ನಮ್ಮ ಕಣ್ಮುಂದೆ ಎಷ್ಟೋ ಜನರಿದ್ದಾರೆ, ಎಷ್ಟೋ ಜನಾಂಗ ಇದೆ, ಸಮಾಧಾನಕ್ಕಾಗಿ ಒಂದು ಐದು ನಿಮಿಷ ಸಮಾಧಾನಕ್ಕಾಗಿ ಒದ್ದಾಡುತ್ತಾ ಇದ್ದಾರೆ. ಆದರೆ ನಾವು ಏನು ಮಾಡದೆ ದೇವರು ತನ್ನ ಮಗನನ್ನೇ ಕಳಿಸಿಕೊಡುವ ಮುಖಾಂತರವಾಗಿ ಉಚಿತವಾಗಿ ಆ ಸಮಾಧಾನವನ್ನು ನಾವು ಹೊಂದಿಕೊಂಡಿದ್ದೇವೆ. ಅದಕ್ಕಾಗಿ ನಾನು ಏನು ಕಷ್ಟಪಡಲಿಲ್ಲ, ಏನು ಶ್ರಮೆ ನಾನು ಪಡಲಿಲ್ಲ, ದೇವರು ನನಗೆ ಉಚಿತವಾಗಿ ಕೊಟ್ಟನು. ಪ್ರಿಯ ವೀಕ್ಷಕರೇ, ಇವತ್ತು ನಿನ್ನ ನಮ್ಮ ನಿಮ್ಮ ಬದುಕಿನಲ್ಲಿ ಸಮಾಧಾನಕ್ಕಾಗಿ ನೀವು ಅಳೀತಾ ಇದ್ದೀರೋ, ನೆಮ್ಮದಿಗಾಗಿ ನೀವು ಅಳೀತಾ ಇದ್ದೀರೋ, ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ, ನಿಮ್ಮ ಕುಟುಂಬದ ಬಗ್ಗೆ, ನಿಮ್ಮ ಉದ್ಯೋಗದ ಬಗ್ಗೆ, ನಿಮ್ಮ ಬಿಸ್ನೆಸ್ ಆಗಿ ನಿಮ್ಮ ವ್ಯವಹಾರದ ಏನು ಸಂಗತಿಗಳು ಇರಲಿ, ಪ್ರಿಯ ವೀಕ್ಷಕರೇ, ನಾನು ನಿಮ್ಮನ್ನು ಬಲಪಡಿಸಲಿಕ್ಕೆ ಇಷ್ಟಪಡ್ತಿದ್ದೇನೆ. ಯಾವ ವಿಷಯಕ್ಕೆ ನೀವು ಬೇಜಾರು ಮಾಡಿಕೊಳ್ಳುವುದು ಬೇಡ. ಪ್ರಭು ಯೇಸು ಸ್ವಾಮಿಯವರೇ ಸಂಪೂರ್ಣವಾದಂಥ ನಂಬಿಕೆ ಇಡಿರಿ. ಆತನು ನಿಮ್ಮನ್ನು ತನ್ನ ಸಮಾಧಾನದಿಂದ ತುಂಬಿಸಿ ದೊಡ್ಡವಾದಂಥ ಕಾರ್ಯವು ನನ್ನ ನಿಮ್ಮ ಬದುಕಲ್ಲಿ ಆತನು ಮಾಡಲಿಕ್ಕಿದ್ದಾನೆ. ಆತನೊಬ್ಬನೇ ಆರಾಧನೆಗೆ ಯೋಗ್ಯನು, ಆತನೊಬ್ಬನಿಗೆ ಯೋಗ ಸ್ತುತಿಗೆ ಯೋಗ್ಯನು. ನಾವು ಆತನಿಗೆ ಎಷ್ಟು ಸ್ತುತಿ ಆರಾಧನೆ ಸಲ್ಲಿಸ್ತೇವೆಯೋ ಅಷ್ಟೇ ನಮ್ಮ ಜೀವಿತದಲ್ಲಿ ನಮ್ಮ ಬದುಕನ್ನು ಆತನು ಬಲಪಡಿಸಿ ನಡೆಸುವ ಕರ್ತನಾತನಾಗಿದ್ದಾನೆ. ಹಾಲೆಲೂಯ, ಹಾಲೆಲೂಯ. ಎಲ್ಲ ಪರಿಸ್ಥಿತಿಯಲ್ಲಿಯೂ ಎಲ್ಲ ವೇಳೆಯಲ್ಲಿಯೂ ತನ್ನ ಭಕ್ತರ ಜೊತೆಗಿದ್ದು ತನ್ನ ಭಕ್ತರನ್ನು ಬಲಪಡಿಸುವಂಥ ದೇವರು ಆತನಾಗಿದ್ದಾನೆ. ಸಾಧಾರಣವಾದಂಥ ದೇವರಲ್ಲ, ತನ್ನ ಭಕ್ತರನ್ನು ಬಲಪಡಿಸಿ ನಡೆಸುವ ದೇವರಾಗಿದ್ದಾನೆ. ಅದಕ್ಕಾಗಿ ಯೆಶಾಯನ ಪುಸ್ತಕ ನಾವು ನೋಡ್ತಿದ್ದೇವೆ, ಏಳನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೆಶಾಯ ಏಳು ಹದಿನಾಲ್ಕು, ಇಗೋ, ಒಬ್ಬ ಕನ್ನಿಕೆಯು ಗರ್ಭಿಣಿಯಾಗಿ ಮಗನನ್ನು ಹಡೆದು ಅವನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡುವಳು. ದೇವನಾಮಕ್ಕೆ ಸ್ತೋತ್ರವಾಗಲಿ. ನಾವು ನೋಡ್ತಿದ್ದೇವೆ, ಮರಿಯಳ ಮುಖಾಂತರವಾಗಿ ಜನಿಸಿ ಬಂದಂಥ ಯೇಸು ಕ್ರಿಸ್ತನು ಆತನು ಇಮ್ಮಾನುವೇಲ್ ದೇವರು. ದೇವರು ನಮ್ಮ ಕೂಡ ಇರುವಂಥ ನಮ್ಮ ದೇವರಾತನಾಗಿದ್ದಾನೆ. ನಮ್ಮ ಸಂಗಡ ಇರುವ ಆತನು ಅಂದು ಇಸ್ರೇಲ್ ಜನರ ಸಂಗಡ ಹೇಗೆ ಆತನು ಇದ್ದನೋ, ಅವರ ಸಂಗಡ ಇದ್ದುಕೊಂಡು ಅವರು ನಡೆ ನಡೆಸಿ ನಡೆದುಕೊಂಡು ಹೋದನೋ, ಅವರನ್ನು ಹೇಗೆ ಆತನು ಬಲಪಡಿಸಿದನೋ, ಅದೇ ಕರ್ತನು ಬದಲಾಗಲಿಲ್ಲ. ಆತನ ಮಹಿಮೆ ಬದಲಾಗಲಿಲ್ಲ, ಆತನ ಶಕಿನ ಗ್ಲೋರಿ ಬದಲಾಗಲಿಲ್ಲ. ಅದು ಅಂದು ಹೇಗಿತ್ತು ಇಂದಿಗೂ ಕೂಡ ಅದೇ ರೀತಿ ಇರುವಂಥದ್ದಾಗಿದ್ದೆ. ಆ ದೇವರು ನಮ್ಮ ಸಂಗಡ ಇದ್ದಾನೆ. ನಾವು ಹೇಳುವ ಕರ್ತನು ನನ್ನ ಸಂಗಡ ಇದ್ದಾನೆ, ಲೋಕವನ್ನು ಸೃಷ್ಟಿ ಮಾಡಿದಂಥ ದೇವರು ನನ್ನ ಸಂಗಡ ಇದ್ದಾನೆ. Praise God, hallelujah. ಆತನಿಗೆ ಇಮ್ಮಾನುವೇಲ್ ಎಂಬ ಹೆಸರು ಇದೆ. ಆ ಹೆಸರನ್ನು ನಾವು ಯಾವಾಗ ಅರಿಕೆ ಮಾಡುತ್ತೇವೋ, ನಮ್ಮ ಜೀವಿತದ ಬದುಕಲ್ಲಿ ಯಾವಾಗ ನಾವು ಉಚ್ಚಾರಣೆ ಮಾಡುತ್ತೇವೋ, ಆಗ ನಾವು ಅಷ್ಟೇ ಬಲವನ್ನು ಹೊಂದಿಕೊಳ್ಳಲಿಕ್ಕೆ ಸಾಧ್ಯ. ಆ ನಾಮದಲ್ಲಿ ಅಷ್ಟು ಶಕ್ತಿ ಇದೆ, ಆ ನಾಮದಲ್ಲಿ ಅಷ್ಟು ಬಲವಿದೆ. ಹಾಲೆಲೂಯ. ನಿನ್ನ ಕೆಲಸ ಕಾರ್ಯದ ಬಗ್ಗೆ ನೀನು ಹೋಗುತ್ತಿರುವಾಗ, ನೀನು ಬಗುತ್ತಿ ಬರುತ್ತಿರುವಾಗ, ಓ ನೀನು ಅನೇಕ ಮನಃಶಾಂತಿಯನ್ನು ಕಳ್ಕೊಂಡಂಥ ಪರಿಸ್ಥಿತಿಯಲ್ಲಿ ನೀನು ಇರುವಾಗ, ಆ ಇಮ್ಮಾನುವೇಲ್ ದೇವರು ನಿನ್ನ ನನ್ನ ಸಂಗಡ ಇದ್ದುಕೊಂಡು ನಮಗೆ ಬಲವನ್ನು ಕೊಟ್ಟು ನಡೆಸಲಿಕ್ಕೆ ಆತನ ಶಕ್ತನಾಗಿದ್ದಾನೆ. ಹಾಲೆಲೂಯ. ನೋಡಿ, ಈ ಸಣ್ಣ ಒಂದು ಒಂದು ವಾಕ್ಯವನ್ನು ನಾವು ನಾವು ಕೇಳಿದ ಹಾಗೆ ದೇವರು ದೂತನನ್ನು ಕುರುಬರಿಗೆ ಆ ಸಂದೇಶವನ್ನು ಕೊಟ್ಟರು. ಕುರುಬರ ಬಗ್ಗೆ ನಾವು ನೋಡುವಾಗ ನಾವೇನು ಅಲ್ಪವಾಗಿ ಕಾಣ್ತೇವೆ, ಆದರೆ ಸತ್ಯವೇದನಲ್ಲಿ ನೋಡುವುದಾದರೆ ದೇವರು ಅಂಥವರನ್ನು ಉನ್ನತರೆಂಬುದಾಗಿ ಹೇಳ್ತಾ ಇದ್ದಾನೆ. Praise God. ಅಂಥವರೇ ದೇವರಿಗೆ ಬೇಕಾಗಿತ್ತು. ಅನೇಕ ವ್ಯಕ್ತಿಗಳು ಆ ಸಮಯದಲ್ಲಿ ಇರಬಹುದಿಲ್ಲ ಎಂಬುದಾಗಿ ಅಲ್ಲ. ಜ್ಞಾನವಂತರು, ಹಣ ಇದ್ದವರು, ಅಧಿಕಾರ ಇದ್ದವರು, ಬಲ ಇದ್ದವರು. ಆದರೆ ದೇವರು ಅವರನ್ನು ಯಾವುದಕ್ಕೆ ಗಣನೆಗೆ ತೆಗೆದುಕೊಳ್ಳದೆ ಈ ಕುರುಬರನ್ನು ಆರಿಸಿಕೊಳ್ತಾ ಇದ್ದಾನೆ. ಪ್ರಿಯ ವೀಕ್ಷಕರೇ, ನಮ್ಮ ಪರಿಸ್ಥಿತಿಯನ್ನು, ನಮ್ಮ ಮನಸ್ಥಿತಿಯನ್ನು, ನನ್ನ ಸಾಮರ್ಥ್ಯ ಏನು ಎಲ್ಲವೂ ತಿಳಿದಂಥ ದೇವರು ಇವತ್ತು ನಮ್ಮನ್ನು ಆರಿಸಿಕೊಂಡಿದ್ದಾನೆ. ಆತನ ರಾಜ್ಯದ ಒಂದು ಮಹಿಮೆಗಾಗಿ ನಮ್ಮನ್ನು ಆತನು ಉಪಯೋಗಿಸ್ತಾ ಇದ್ದಾನೆ. ಈ ಕ್ರಿಸ್ಮಸ್ ಹಬ್ಬವು ಈ ಡಿಸೆಂಬರ್ ತಿಂಗಳು ನಾವು ನೋಡುವುದಾದರೆ ಎಲ್ಲ ದಿಕ್ಕಿನಲ್ಲಿ ನಾವು ನೋಡ್ತಾ ಇದ್ದೇವೆ, ಸಂತೋಷ, ಸಂಭ್ರಮ, ಸಡಗರ. ಆದರೆ ಎಷ್ಟು ಜನರು ಈ ವಾಕ್ಯವಾಗವನ್ನು ತೆಗೆದುಕೊಂಡು ಈ ಸಮಾಧಾನದಲ್ಲಿ ಇದ್ದರೋ ಇಲ್ಲವೋ ಎಂಬುದಾಗಿ ನಮಗೆ ಗೊತ್ತಿಲ್ಲ. ಆದರೆ ನಮ್ಮ ಒಂದು ಆಚರಣೆ, ನಮ್ಮ ಹಬ್ಬ ಕೇವಲ ಒಂದು ದಿನಕ್ಕೆ ಅದು ಸೀಮಿತವಾಗಿರಬಾರದು. ಪ್ರಿಯ ವೀಕ್ಷಕರೇ, ವಾಕ್ಯವನ್ನು ನಾವು ಗಮನಿಸುವ, ವಾಕ್ಯದಲ್ಲಿ ಕೇಳಿದ ಹಾಗೆ ವರ್ಷಕ್ಕೆ ಬರುವ ಹನ್ನೆರಡು ತಿಂಗಳು ಕೂಡ ನಾವು ಹಬ್ಬದಲ್ಲಿ ನಾವು ಜೀವಿಸಬೇಕು, ಆ ಸಂತೋಷದಲ್ಲಿ ನಾವು ಜೀವಿಸಬೇಕು, ಆ ಸಮಾಧಾನದಲ್ಲಿ ಜೀವಿಸಬೇಕು. ಕ್ರಿಸ್ತ ನಮ್ಮ ಒಳಗಿದ್ದಾನೆ. ಯಾವಾಗ ನಾವು ಆತನಿಗೆ ಸ್ವೀಕಾರ ಮಾಡಿದೆವು, ಆ ತಂದೆಯ ಮಗ ಪರಿಶುದ್ಧಾತ್ಮ ನಮ್ಮಲ್ಲಿ ವಾಸ ಮಾಡುತ್ತಾನೆ. ಆ ಒಂದು ಆಚರಣೆಯನ್ನು ಮಾಡುತ್ತಿರುವಾಗ ನಮಗೆ ಯಾವ ಜೀವಿತದಲ್ಲಿ ಬರುವಂಥ ಎಲ್ಲ ಶೋಧನೆಗಳಿಂದ ಆತನು ಬಿಡುಗಡೆ ಕೊಟ್ಟು ನಮ್ಮನ್ನು ಬಲಪಡಿಸಲಿಕ್ಕೆ ಅದು ಅದು ಆತನಿಂದ ಮಾತ್ರ ಸಾಧ್ಯ. ಪ್ರಿಯ ವೀಕ್ಷಕರೇ, ನಾವು ನಮ್ಮನ್ನು ಕರ್ತನ ಕರಗಳಿಗೆ ಒಪ್ಪಿಸಿಕೊಡುವ. ದೇವರು ನನ್ನನ್ನು ನಡೆಸು, ನನ್ನನ್ನು ಬಲಪಡಿಸು, ನಾನೀಗ ಇರುವಂಥ ಸ್ಥಿತಿಯಿಂದ ನನ್ನನ್ನು ಮೇಲಕ್ಕೆತ್ತು ಎಂಬುದಾಗಿ ಹೇಳಿದರೆ, ಒಂದು ಮಾತು ನೀವು ಆಡಿದರೆ ಆ ದೇವರು ನಿನ್ನನ್ನು ಮೇಲಕ್ಕೆತ್ತುವ ದೇವರಾತನಾಗಿದ್ದಾನೆ. ಆತನ ಬಳಿಗೆ ಬಂದಂಥ ಯಾರನ್ನು ಕೂಡ ಆತನು ತಳ್ಳಿಬಿಟ್ಟಂಥ ವಿಷಯನೇ ಇಲ್ಲ. ಆಗಿರುವಾಗ ಪ್ರಿಯ ವೀಕ್ಷಕರೇ, ನಿಮ್ಮನ್ನು ನಮ್ಮನ್ನು ತಳ್ಳಿಬಿಡುವಂಥ ದೇವರಾತನಲ್ಲ, ಮೇಲಕ್ಕೆತ್ತುವ ದೇವರಾತನಾಗಿದ್ದಾನೆ. ಇಮ್ಮಾನುವೇಲ್ ದೇವರು ನನ್ನ ಸಂಗಡ ಇರುವ ದೇವರಾತನಾಗಿದ್ದಾನೆ. ಅಂದು ಇಸ್ರೇಲ್ ಜನರ ಸಂಗಡ ಹೇಗೆ ಇದ್ದು ಆತನು ಈಜಿಪ್ಟಿಂದ ಅವರನ್ನು ಬಿಡಿಸಿಕೊಂಡು ಬಂದು ವಾಗ್ದಾನ ದೇಶಕ್ಕೆ ನಡೆಸಿದನೋ, ಅವರಿಗೆ ಯಾವ ರೀತಿಯೂ ಸಹ ಕಡಿಮೆತನ ಬರದಂತೆ ಆತನು ನಡೆಸಿದನೋ, ಸಂರಕ್ಷಣೆ ಮಾಡಿದನೋ, ಪೋಷಣೆ ಮಾಡಿದನೋ, ಅದೇ ರೀತಿ ನನ್ನನ್ನು ನಿನ್ನನ್ನು ನಮ್ಮ ಬದುಕನ್ನು ಅಂದ ಚಂದವಾಗಿ ಮಾಡುವಂಥ ಕರ್ತನು ಆತನಾಗಿದ್ದಾನೆ. ಅದೇ ನಿಜವಾದಂಥ ಒಂದು ಕ್ರಿಸ್ಮಸ್ ಹಬ್ಬ. ಪ್ರಿಯ ವೀಕ್ಷಕರೇ, ಮುಂದೆ ನಾವು ವಾಕ್ಯದಲ್ಲಿ ನೋಡುತ್ತಿದ್ದೇವೆ, ಇವತ್ತು ಈ ಕ್ರಿಸ್ತನು ಆತ ನಮ್ಮ ಹೃದಯ ಎಂಬ ಆಲಯದಲ್ಲಿ ವಾಸ ಮಾಡಬೇಕೆಂಬುದು ಬಯಸ್ತಾ ಇದ್ದಾನೆ. ಒಂದು ಕಾಲದಲ್ಲಿ ಈ ಕ್ರಿಸ್ತನು ನನ್ನ ಜೀವಿತದಲ್ಲಿ ಇರದೆ ನಾವು ಅನೇಕ ತರವಾದಂಥ ಹಬ್ಬಗಳನ್ನು ನಾನು ಮಾಡಿದ್ದೇನೆ ಇಲ್ಲ ಎಂಬುದಾಗಿ ಅಲ್ಲ, ಆದರೆ ನನಗೆ ಸಮಾಧಾನ ಸಿಕ್ಕಲಿಲ್ಲ. ಆದರೆ ಕ್ರಿಸ್ತನನ್ನು ನಾನು ಯಾವಾಗ ರಕ್ಷಕನ ಒಡೆಯನೆಂಬುದಾಗಿ ನಾನು ಅಂಗೀಕಾರ ಮಾಡಿದೆನೋ, ಯೇಸು ಕ್ರಿಸ್ತನೇ ನನ್ನ ಒಡೆಯನು, ಸ್ವಂತ ರಕ್ಷಕನೆಂಬುದಾಗಿ ನಾನು ಅರಿಕೆ ಮಾಡಿದೆನೋ, ಅಂಗೀಕಾರ ಮಾಡಿದೆನೋ, ಅದರ ನಂತರ ನಾನು ಮಾಡಿದಂಥ ಈ ಕ್ರಿಸ್ಮಸ್ ಹಬ್ಬ ನನ್ನನ್ನು ಬಲಪಡಿಸುತ್ತಾ ಬಲಪಡಿಸುತ್ತಾ ಬಂತು. ಪ್ರಿಯ ವೀಕ್ಷಕರೇ, ಇವತ್ತು ನಾನು ಕೂಡ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಆ ಕ್ರಿಸ್ತನು ನಿಮ್ಮ ಹೃದಯಕ್ಕೆ ಬರಬೇಕೆಂಬುದಾಗಿ ಆಶೆ ಮಾಡ್ತಾ ಇದ್ದೇನೆ. ಎರಡು ಸಾವಿರ ವರ್ಷಗಳ ಹಿಂದೆ ದಾವೀದನ ಊರಿನಲ್ಲಿ ಆತನು ಬೆತ್ಲೆಹೇಮಿನಲ್ಲಿ ಜನಿಸಿ ಬಂದನು. ಇವತ್ತು ಅದು ಸಣ್ಣ ಊರೆಂಬುದಾಗಿ ನೋಡ್ತಿದ್ದೇವೆ ವಾಕ್ಯದಲ್ಲಿ. ಇವತ್ತು ಸಣ್ಣ ಎಂಬ ಹೃದಯಕ್ಕೆ ಆತನು ಬರಲಿಕ್ಕೆ ಇಷ್ಟಪಡ್ತಾ ಇದ್ದಾನೆ. ನಮ್ಮ ಹೃದಯವನ್ನು ಆತನಿಗೆ ಬಿಟ್ಟುಕೊಡ್ಲಿಕ್ಕೆ ನಾವು ಸಿದ್ಧರಿದ್ದೇವೆ. ಒಂದು ವೇಳೆ ನಾವು ಬಿಟ್ಟುಕೊಡ್ಲಿಕ್ಕೆ ಸಿದ್ಧರಿರುವುದಾದರೆ ನನ್ನ ನಿಮ್ಮ ಬದುಕನ್ನು ದೇವರು ಉತ್ತಮವಾಗಿ ಮಾಡುವ ಕರ್ತನಾತನಾಗಿದ್ದಾನೆ. ಇದೇ ನಾವು ಮಾಡುವಂಥ ಒಂದು ಉತ್ತಮವಾದಂಥ ಒಂದು ಕ್ರಿಸ್ಮಸ್ ಹಬ್ಬ ಆಗಿದೆ. ಹಾಲೆಲೂಯ, ಹಾಲೆಲೂಯ. ಆದರೆ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಪಾಪದ ನಿಮಿತ್ತವಾಗಿ ಸತ್ತು ಹೋದಂಥ ಈ ಮಾನವನು ಕುಲವನ್ನು ರಕ್ಷಿಸಬೇಕಾದರೆ ಯೋಹಾನ ಸುವಾರ್ತೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ತನ್ನ ಒಬ್ಬನೇ ಮಗನನ್ನು ಕಳುಹಿಸಿಕೊಟ್ಟನೆಂಬುದಾಗಿ ನಾವು ನೋಡ್ತೇವೆ. ಆತನ ಜನನವಾಯಿತು ಬೆತ್ಲೆಹೇಮಿನಲ್ಲಿ ಮತ್ತು ಕಾಲ್ವರಿ ಕ್ರೂಜೆಯಲ್ಲಿ ಆತನು ನಮ್ಮ ಪಾಪ ಶಾಪಗಳನ್ನು ಹೊತ್ತುಕೊಂಡು ನಮಗೆ ದೊಡ್ಡ ಬಿಡುಗಡೆ ಮಾಡಿದನೆಂಬುದಾಗಿ. ಈ ಎರಡು ಸಂಗತಿಗಳನ್ನು ನಾವು ತೆಗೆದುಕೊಂಡು ನಾವು ಯಾವಾಗ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡುತ್ತೇವೆಯೋ ಅದು ನಿಜವಾದಂಥ ಒಂದು ಹಬ್ಬವಾಗಿ ಮಾರ್ಪಾಡು ಮಾಡಲಿಕ್ಕೆ ಅದು ಸಾಧ್ಯ ಪ್ರಿಯ ವೀಕ್ಷಕರೇ. ಆದರೆ ನಾವು ನೋಡ್ತಿದ್ದೇವೆ, ಮಾನವನು ಆ ನಿತ್ಯ ಜೀವವನ್ನು ಕಳಕೊಂಡಿರುವಂಥ ಸಮಯದಲ್ಲಿ, ಇನ್ನು ಆತನಿಗೆ ಜೀವಿತ ಇಲ್ಲ ಎಂಬುದಾಗಿ ಇದ್ದಂಥ ಸಮಯದಲ್ಲಿ ದೇವರು ತನ್ನ ಮಗನನ್ನು ಕಳಿಸಿಕೊಟ್ಟ ಕಳುಹಿಸಿಕೊಟ್ಟಂಥ ಭೂಲೋಕಕ್ಕೆ ಕಳುಹಿಸಿಕೊಟ್ಟಂಥ ಆ ಸಂಗತಿಯನ್ನು ನಮ್ಮ ಜ್ಞಾಪಕಕ್ಕೆ ತರಬೇಕು. ಅಂದು bethel ನಗರಕ್ಕೆ ಆತನು ಇಳಿದು ಬಂದನು. ಇವತ್ತು ಸಣ್ಣವಾದಂಥ ಈ ಹೃದಯ ಎಂಬ ಆಲಯಕ್ಕೆ ಆತನು ಬರಲಿಕ್ಕೆ ಇಷ್ಟ ಇಷ್ಟಪಡ್ತಿದ್ದಾನೆ. ಆತನಿಗೆ ನಮ್ಮ ಜೀವಿತವನ್ನು, ನಮ್ಮ ಬದುಕನ್ನು ನಾವು ಆತನಿಗೆ ಒಪ್ಪಿಸಿಕೊಡುವುದಾದರೆ ಖಂಡಿತವಾಗಿಯೂ ದೇವರು ಶ್ರೇಷ್ಠವಾದಂಥ ಕಾರ್ಯವನ್ನು ನನ್ನ ನಿಮ್ಮ ಬದುಕಲ್ಲಿ ಆತನು ಮಾಡಲಿಕ್ಕೆ ಸಾಧ್ಯ. Hallelujah, hallelujah. ಆತನ ಉದ್ದೇಶವಾಗಿತ್ತು ಯಾರು ನಾಶವಾಗಬಾರದು, ಎಲ್ಲರೂ ನಿತ್ಯ ಜೀವವನ್ನು ಹೊಂದಿಕೊಳ್ಳಬೇಕೆಂಬುದಾಗಿ. ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡುವಂಥ ವೀಕ್ಷಕರೇ, ನಮ್ಮ ಉದ್ದೇಶ ಇಷ್ಟೇ ಆಗಿದೆ, ಯಾರು ನಾಶವಾಗಬಾರದು, ಎಲ್ಲರೂ ಆ ಇಮ್ಮಾನುವೇಲ್ ದೇವರು ಅವರ ಸಂಗಡ ಇರಬೇಕು, ತನ್ನ ಜನರ ಸಂಗಡ ಇರಬೇಕು, ತನ್ನ ಪ್ರಜೆಯ ಸಂಗಡ ಇರಬೇಕು ಮತ್ತು ನಮ್ಮನ್ನು ಆತನು ಬಲಪಡಿಸಬೇಕು. Hallelujah, hallelujah. ನೋಡಿ, ಏನು ಗೊತ್ತಿರದಂಥ ಆ ಕುರುಬರು ರಾತ್ರಿ ಸಮಯದಲ್ಲಿ ಬೆಳಿಗ್ಗೆ ತನ್ನ ಕೆಲಸವನ್ನು ಮುಗಿಸಿ ಆ ಕುರಿ ಮಂದೆಯನ್ನು ರಾತ್ರಿ ಸಮಯದಲ್ಲಿ ಒಂದು ದಿಕ್ಕಲ್ಲಿಟ್ಟುಕೊಂಡು ಅವರು ಇದ್ದಂಥ ಸಮಯದಲ್ಲಿ ದೇವರ ದೂತನು ಬಂದು ಸಡನ್ನಾಗಿ ಬಂದು ಹೇಳ್ತಾ ಇದ್ದಾನೆ, ನಿಮಗೆ ದೊಡ್ಡ ಸಮಾಚಾರ ತಿಳಿಸ್ತಾ ಇದ್ದಾನೆ, ಒಂದು ಸಂತೋಷ ಸುದ್ದಿಯನ್ನು ಮುಟ್ಟಿಸ್ತಾ ಇದ್ದಾನೆ. ಚರಿತ್ರೆಯು ಲೋಕವು ಇಷ್ಟರ ತನಕ ಕೇಳದಂಥ ಸಂಗತಿಯು ಒಬ್ಬ ಕುರುಬರು ಈ ಲೋಕಕ್ಕೆ ಸಂದೇಶವನ್ನು ಕೊಡಬೇಕಾದರೆ ದೇವರ ಆರಿಸುವಿಕೆಯು ಎಷ್ಟೋ ಶ್ರೇಷ್ಠವಾಗಿದೆ. ಅವರು ಗ್ರಹಿಸಿರ್ಲಿಕ್ಕೆ ಸಾಧ್ಯವಿಲ್ಲ, ನಮ್ಮ ಜೀವಿತ ಇಷ್ಟೇ, ಈ ಕುರಿಗಳು ಮೇಯಿಸಲಿಕ್ಕೆ ಮಾತ್ರ ಎಂಬುದಾಗಿ ಇದ್ದಂಥ ಕುರುಬರ ಜೀವಿತದಲ್ಲಿ ಕಾರ್ಯ ಮಾಡಿದಂಥ ದೇವರು ಇವತ್ತು ನನ್ನ ನಿಮ್ಮ ನಿಮ್ಮ ಬದುಕಲ್ಲಿ ಮಾಡಲಿಕ್ಕೆ ಸಾಧ್ಯವಿಲ್ಲೋ? ಖಂಡಿತವಾಗಿಯೂ ಮಾಡ್ತಾನೆ, ದೇವರು ಮಾಡುವಾತನಾಗಿದ್ದಾನೆ. ನಮ್ಮ ಬದುಕನ್ನು ನಮ್ಮ ಕರ್ತನಿಗೆ ನಾವು ಒಪ್ಪಿಸಿಕೊಡುವ, ನಮ್ಮ ಜೀವಿತವನ್ನು ಕರ್ತನಿಗೆ ನಾವು ಒಪ್ಪಿಸಿಕೊಡುವ, ಎಲ್ಲ ಪರಿಸ್ಥಿತಿಯಲ್ಲಿ ಕೂಡ ನಮ್ಮ ಸಂಗಡ ಇದ್ದು ಇಮ್ಮಾನುವೇಲ್ ದೇವರು ನಮ್ಮ ಕೂಡ ಇದ್ದುಕೊಂಡು ಆತನು ನಮ್ಮನ್ನು ನಡೆಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಹಾಲೆಲೂಯ. ಈ ಲೋಕದ ಪರಿಸ್ಥಿತಿಗಳು, ಲೋಕದ ವಿಷಯಗಳು, ಲೋಕದ ಸಂಗತಿಗಳು ನಾವು ನಮ್ಮ ಆಲೋಚನೆಗೆ ನಾವು ಕೊಂಡೋಗುವುದು ಬೇಡ. ಲೋಕದ ಜನರು ಈ ರೀತಿ ಜೀವಿಸ್ತಾ ಇದ್ದಾರಲ್ಲ, ಅವರು ಹೀಗೆ ಮಾಡ್ತಾ ಇದ್ದಾರಲ್ಲ ಎಂಬುದಾಗಿ ಅದು ನಮ್ಮ ಆಲೋಚನೆಗೆ ನಾವು ಕೊಂಡೋಗುವುದು ಬೇಡ. ನಮ್ಮ ಫೋಕಸ್ ಒಂದೇ ಇರಲಿ, ನನ್ನ ಕ್ರಿಸ್ತನು ಯೇಸು ಕ್ರಿಸ್ತನು. ಎರಡು ಸಾವಿರ ವರ್ಷಗಳ ಹಿಂದೆ ಆತನು ಮಾನವನ ರೂಪವನ್ನು ತಿಳಿ ತೆಗೆದುಕೊಂಡು ಧರೆಗಿಳಿದುಕೊಂಡು ಬಂದು ಆತನು ಇಲ್ಲಿ ಜನಿಸಿದನು. ಆತನ ಜನನವೇ ಇವತ್ತು ನನ್ನ ಜೀವಿತವನ್ನು ಬದಲಾಯಿಸಿತು. ಆತನ ಜನನವೇ ನನ್ನ ನಾಶವಾಗಿ ಹೋಗಬೇಕಾಗಿತ್ತು, ನನ್ನನ್ನು ಬದುಕಿಸಿತು. ನಾನು ನಷ್ಟದಲ್ಲಿದ್ದೆ, ಆತನ ಜನನವು ನನ್ನನ್ನು ಬದುಕಿಸಿತು. ನಾನು ಹಿಂಸೆಗೆ ಗುರಿಯಾಗಿದ್ದೆ, ಆ ಸಮಯದಲ್ಲಿ ಆತನ ಜನನವು ನನ್ನ ಜೀವಿತದಲ್ಲಿ ಕಾರ್ಯ ಮಾಡಿತು. ಹೇಗೆ ಅಂದು bethel ನಗರವು, ಆ ಪಟ್ಟಣವು ನಾವು ನೋಡ್ತೇವೆ ಎಷ್ಟು ಸಂಭ್ರಮದಿಂದ, ಎಷ್ಟು ಸಡಗರದಿಂದ ಅವರು ಇರುವಾಗ ಇವತ್ತು ನಾವು ಕೂಡ ಪ್ರಿಯ ವೀಕ್ಷಕರೇ, ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಅದೇ ಸಂತೋಷದಲ್ಲಿ ನಾವು ಇರುವ. ಯಾವುದು ಸಂಗತಿ ನಿಮಗೆ ವಿರುದ್ಧವಾಗಿ ಬಂದರು, ಯಾವ ಕಾರ್ಯಗಳು ನಿಮಗೆ ವಿರುದ್ಧವಾಗಿ ಬಂದರು, ಆ ಕರ್ತನು ನಿಮ್ಮನ್ನು ಕೈ ಬಿಡುವಂಥ ದೇವರಾತನಲ್ಲ. ತನ್ನ ಬಳಿಗೆ ಬರುವವರನ್ನು ಆತನು ರಕ್ಷಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಆತನು ರಕ್ಷಿಸಲಿಕ್ಕಾಗಿಯೇ ಈ ಭೂಲೋಕಕ್ಕೆ ಬಂದಂಥ ಕರ್ತನ ಆತನಾಗಿದ್ದಾನೆ. ಆತನು ಬಂದಂಥ ಉದ್ದೇಶ ಬೇರೆ ಏನು ಕೂಡ ಅಲ್ಲ. ಈ ಮನುಷ್ಯನನ್ನು ನೋಡುವಾಗ, ಮಾನವನನ್ನು ನೋಡುವಾಗ ಪಾಪದ ನಿಮಿತ್ತವಾಗಿ ಇವರು ಸತ್ತು ಹೋಗಿದ್ದಾರೆ, ಇವರನ್ನು ಹೇಗೆ ಬದುಕಿಸಬೇಕೆಂಬುದಾಗಿ ದೇವರು ಆಲೋಚಿಸುವಾಗ ತನ್ನ ಮಗನನ್ನೇ ಒಪ್ಪಿಸಿಕೊಟ್ಟನು. ಆ ಮಗನ ಮೇಲೆ ಯಾರು ನಂಬಿಕೆ ಇಡುತ್ತಾರೋ, ಆ ಮಗನನ್ನು ಯಾರು ರೀತಿ ಸ್ವೀಕಾರ ಮಾಡುತ್ತಾರೋ ಅವರಿಗೆ ದೇವರು ನಿತ್ಯ ಜೀವವನ್ನು, ಅಂದರೆ ಆತನ ಸಂಗಡ ಜೀವಿಸುವಂಥ ಭಾಗ್ಯವನ್ನು ಕೊಡುತ್ತಾನೆ. ಆತನ ಸಂಗಡ ಪರಲೋಕದಲ್ಲಿ ಜೀವಿಸುವಂಥ ಒಂದು ಉತ್ತಮವಾದಂಥ ವಾತಾವರಣನ ನಮಗೆ ಆತನು ಒದಗಿಸಿಕೊಡುವ ದೇವರಾತನಾಗಿದ್ದಾನೆ. ಇಂಥ ದೇವರನ್ನು ಇವತ್ತು ನಾವು ಆರಾಧನೆ ಮಾಡುವಂಥ, ಸ್ತುತಿ ಮಾಡುವಂಥ ಭಾಗ್ಯ ನಮ್ಮ ಜೀವಿತದಲ್ಲಿ, ಬದುಕಲ್ಲಿ ಸಿಕ್ಕಿತ್ತಲ್ಲ ಎಂಬುದಾಗಿ ನಾವು ಸಂತೋಷವುಳ್ಳವರಾಗಿದ್ದೇವೆ. ಆಮೇನ್. ಅದಕ್ಕಾಗಿ ನಾವು ನೋಡ್ತಿದ್ದೇವೆ, ಈ ತಿಂಗಳು ನಮ್ಮ ಜೀವಿತಕ್ಕೆ ಕ್ರಿಸ್ತನು ಒಂದು ವೇಳೆ ಕ್ರಿಸ್ತನು ಇಲ್ಲದಿದ್ದರೆ ಒಂದು ಅವಕಾಶ ನಮ್ಮ ಮುಂದೆ ಇದೆ, ಒಂದು ಸಮಯ ನನ್ನ ಮುಂದೆ ಬಂದಿದೆ, ಒಂದು ಕಾಲಘಟ್ಟ ನನ್ನ ಮುಂದೆ ಬಂದಿದೆ. ನನ್ನ ಜೀವಿತವನ್ನು, ನನ್ನ ಬದುಕನ್ನು ಕ್ರಿಸ್ತನಿಗೆ ಒಪ್ಪಿಸಿಕೊಡ್ತೇನೆ, ಕ್ರಿಸ್ತನಿಗಾಗಿ ನಾನು ಜೀವಿಸ್ತೇನೆ ಎಂಬುದಾಗಿ ತೀರ್ಮಾನಿಸುವುದಾದರೆ, ಪ್ರಿಯ ವೀಕ್ಷಕರೇ, ಅಂದು bethel ನಗರದಲ್ಲಿ ಆದಂತಹ ಮಹಾ ಸಂತೋಷ, ಸಂಭ್ರಮ, ಸಡಗರ ನಿನ್ನ ಕುಟುಂಬದಲ್ಲಿ, ನಿನ್ನ ಬದುಕಲ್ಲಿ, ನಿನ್ನ ಜೀವಿತದಲ್ಲಿ ದೇವರು ದೊಡ್ಡವಾದಂಥ ಕಾರ್ಯ ಮಾಡಲಿಕ್ಕಿದ್ದಾರೆ. ಹಾಲೆಲೂಯ. ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡುವ. ತಂದೆ, ನಿಮಗೆ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಅಪ್ಪ, ನಿನಗೆ ನಾವು ಮಹಿಮೆ ಸಲ್ಲಿಸ್ತಾ ಇದ್ದೇನೆ. ಈ ದಿನವು ಇಡೀ ಲೋಕವು ಕ್ರಿಸ್ಮಸ್ ಹಬ್ಬ ಎಂಬುದಾಗಿ ಆಚರಣೆ ಮಾಡುತ್ತಿರುವಾಗ ನಿಜವಾದ ಸಂತೋಷ, ಸಮಾಧಾನ, ದೈವಿಕ ಸಮಾಧಾನ ಅವರ ಜೀವಿತದಲ್ಲಿ ಇಲ್ಲದೆ ಹೋಗಿರುವಾಗ ಕರ್ತನ ಈ ಸಮಯದಲ್ಲಿ ಪ್ರಾರ್ಥಿಸುವರಾಗಿದ್ದೇವೆ. ಅವರ ಮೇಲೆ ನಿನ್ನ ದೈವಿಕ ಸಮಾಧಾನವು, ಶಾಂತಿಯು, ಪ್ರೀತಿಯು ನೆಲೆಗೊಳ್ಳಲಿ ಕರ್ತ, ನೆಲೆಗೊಳ್ಳಲಿ ಕರ್ತನ. ಅಪ್ಪ, ಯಾರ್ಯಾರು ಅವರ ಹೃದಯವನ್ನು ನಿನ್ನ ಕಡೆಗೆ ಒಪ್ಪಿಸಿಕೊಡಬೇಕೆಂಬುದಾಗಿ ಬಯಸ್ತಾ ಇದ್ದರು ಕರ್ತನೆ, ಅವರ ಹೃದಯಕ್ಕೆ ನೀನು ಹಿಡಿದು ಹೋಗು ಕರ್ತನ. ಅಲ್ಲಿ ಹಿಡಿದು ಬಂದಪ್ಪ, ಅವರ ಹೃದಯದಲ್ಲಿ ನೀನು ವಾಸ ಮಾಡು, ಅವರ ಜೀವಿತವನ್ನು ನೀನು ಬದಲಾಯಿಸು, ಒಂದು ಉತ್ತಮವಾದಂಥ ವಾತಾವರಣ ಅವರಿಗೆ ಒದಗಿಸಿಕೊಡು, ಅವರ ಬದುಕನ್ನು ನಿನಗಾಗಿ ಜೀವಿಸುವಂತೆ, ಕೇವಲ ಈ ಒಂದು ತಿಂಗಳು ಮಾತ್ರವಲ್ಲ, ನಿನ್ನ ಬರೋಣ ಬರುವ ತನಕ ಈ ಮಕ್ಕಳು ನಿನಗಾಗಿ ಸಾಕ್ಷಿಯ ಜೀವಿತವಾಗಿ ನಿಂತುಕೊಳ್ಳಲು ಅಪ್ಪ ನೀನು ಸಹಾಯ ಮಾಡು. ಅಪ್ಪ, ನೀನು ಮಹಿಮೆ ಹೊಂದಬೇಕಾಗಿ ನಾನು ಕೇಳಿಕೊಳ್ಳುತ್ತಿದ್ದೇನೆ. ಈ ವಾಕ್ಯ ಭಾಗವನ್ನು ಯಾರ್ಯಾರು ಈ ಸಮಯದಲ್ಲಿ ಕೇಳಿದರೋ ಈ ವಾಕ್ಯ ಭಾಗನ ಅವರು ಪುನಃ ಧ್ಯಾನಿಸುವಂತೆ, ಅದನ್ನು ಮೆಳುಕು ಹಾಕುವಂತೆ ಪರಿಶುದ್ಧ ಆತ್ಮ ನೀನು ಸಹಾಯ ಮಾಡು. ವಾಕ್ಯದ ಪ್ರಕಾರ ಜೀವಿಸುವಂತೆ ಸಹಾಯ ಮಾಡು. ಕರ್ತನೆ, ವಿಶೇಷವಾಗಿ ಈ ಸಮಯವನ್ನು ಒದಗಿಸಿಕೊಟ್ಟಂಥ aasare ಚಾನೆಲ್ ಉಡುಪಿ ಅವರ ಫೌಂಡರಿಗೂ ನಾನು ಆಭಾರಿಯಾಗಿದ್ದೇನೆ. ಅವರ ಸೇವೆಯನ್ನು ಇನ್ನು ಅಧಿಕವಾಗಿ ಆಶೀರ್ವದಿಸು. ಈ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುವಂಥ ಈ ಸಂದರ್ಭದಲ್ಲಿ ಅವರಿರುವಾಗ ಅವರ ಸೇವೆಯನ್ನು ಇಮ್ಮಡಿಯಾಗಿ ಅಪ್ಪ ನೀನು ಆಶೀರ್ವದಿಸಪ್ಪ, ಬಲಪಡಿಸು, ನಡೆಸಬೇಕಾಗಿ ನಾನು ಕೇಳಿಕೊಳ್ತಿದ್ದೇನೆ. ಎಲ್ಲ ಘನ ಮಾನ ಮಹಿಮೆ ನಿನಗೆ ಸಲ್ಲಿಸ್ತೇನೆ ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. Happy Christmas.